ಜೀವಗಂಗೆ ಬರ್ತಾ ಇದೆ ಪ್ರಾಣಿಗಳಿಗೆ. ಸ್ನೇಹಿತರೆ ನಮಸ್ಕಾರ. ಕಾಡು ಪ್ರಾಣಿಗಳಿಗೆ ನೀರು ಒದಗಿಸೋ ಜೊತೆಗೆ ಕಾಡು ಪಕ್ಕ ಇರುವಂತಹ ಈ ಕಟ್ಟೆಗೂ ಪ್ರತಿ ವಾರಕ್ಕೆ ಎರಡು ಸಾರಿ ಟ್ಯಾಂಕಲ್ಲಿ ನೀರು ಒದಗಿಸ್ತೀವಿ, ನೀರು ಹೊಡಿತೀವಿ. ಕಾಡು ಪ್ರಾಣಿಗಳು ಮತ್ತೆ ಇಲ್ಲಿ ಜಾಸ್ತಿ ಯಾವ್ಯಾವ ಪ್ರಾಣಿಗಳು ನೀರು ಕುಡಿತವೆ ಅಂತ ಅಂದ್ರೆ ಕಾಡಂದಿ ಆಗಿರ್ಬೋದು, ಜಿಂಕೆಗಳು ಕೂಡ ಇಲ್ಲಿ ಬಂದು ನೀರು ಕುಡಿತವೆ. ಆ ಊರಿನ ಹಸುಗಳು, ಮೇಕೆ, ಕುರಿ ಈ ರೀತಿ ಎಲ್ಲಾ ಪ್ರಾಣಿಗಳು ನೀರು ಕುಡಿತವೆ. ಆದ್ರೆ ಇಲ್ಲಿ ನಾವು ಏನ್ ಮಾಡ್ಲಿಕ್ಕೂ ಆ, ಅವಕಾಶ ಇಲ್ಲ. ಇರೋ ಅಂತ ಕಟ್ಟೆಗೆ ನೀರ್ ಹಾಕಿ ಆ ಪ್ರಾಣಿಗಳಿಗೆ ನೀರ್ ಕೊಡ್ಬೋದಷ್ಟೇ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಆ ಸುತ್ತಲೂ ಕಟ್ಟೆ ಮಾಡಿ ಈ ರೀತಿ ಈಗೇನ್ ನಮ್ಮ ಗೆಳೆಯರು ತೆಗಿತಾ ಇದ್ದಾರೆ, ಆ ರೀತಿ ಕಟ್ಟೆ ಮಾಡಿ ನೀರನ್ನ ತುಂಬಾಕ್ತಿವಿ. ಆ ಹೂಳನ್ನು ಕೂಡ ತೆಗಿತಾ ಇರ್ತೀವಿ. ಎಷ್ಟು ತೆಗೆದ್ರು ಈ ಬಿರು ಬೇಸಿಗೆಯಲ್ಲಿ ನೀರ್ ನಿಲ್ತಾ ಇಲ್ಲ. ಅದು ಯಾವ ರೀತಿ ಕಟ್ಟೆ ಮಾಡ್ತಾ ಇದ್ದೀವಿ ಅಂತ ಅನ್ನೋದನ್ನ ಒಂಚೂರು ಒಂದು ಜಲಕ್ಕನ್ನ ನಿಮಗ್ ತೋರಿಸ್ತೀವಿ. ನಿಮ್ಮಿಂದ ಸಾಧ್ಯವಾದ್ರೆ ಊರ್ ಪಕ್ಕದಲ್ಲೋ ಕಾಡ್ ಪಕ್ಕದಲ್ಲೋ ಈ ರೀತಿ ಆ ಪ್ರಾಣಿಗಳು ಕುಡಿಯುವಂತಹ ಕಟ್ಟೆಗಳಿದ್ರೆ ಅಲ್ಲಿಗೆ ನೀರು ಒದಗಿಸ್ಬೇಕು ಅನ್ನೋದು ನಮ್ಮ ಮನವಿ. ಬನ್ನಿ, ಆ ರೀತಿ ಹೂಳೆಲ್ಲ ತೆಗೆದು ಕ್ಲೀನ್ ಮಾಡಿ ಇವತ್ತು ನೀರ್ ತುಂಬಾಕನ ಕೊಡಿ.
ಹಿಂಗಾದ್ರೆ ಆಗಲ್ವ ಸರ್? ಈಗ ಫ್ಯಾಕ್ಟ್ರಿಯಲ್ಲ ಹಿಂಗೆ
ಇನ್ನೊಂದ್ ಚೂರು ತೆಗಿಬೇಕು ಅಂತ ಅನ್ಕೋತೀನಿ ನೋಡಿ. ನಾನು ಹೇಳ್ತಾ ಇರೋದು ನೋಡಿ, ಈ ರೀತಿ ತೆಗೆದ್ರೆ
ಆ ಥರ ತೆಗ್ದಿದ್ದೆ ನಾನು ಅವತ್ತು.
ಹ್ಮ್
ಬಟ್ ಅದು ದನಗಳು ಕಾಲಿಕ್ತಾಗ ಹೊಲ್ಟೋಗ್ತದೆ.
ನಿಜ ಒಂದ್ ಸ್ವಲ್ಪ ಒಣಕೊಂಡ್ರೆ ಸರೋತದ, ಇಲ್ಲ ಅಂದ್ರೆ
ನಾನು ಹೇಳೋದೇನು ಅಂದ್ರೆ ನೋಡ್ರಿ, ಈ ಥರ ಎತ್ತರಕ್ಕೆ ಮಾಡ್ಬಿಡ್ಬೇಕು.
ಹಾ
ಒಂದೇ ತಾವ ಗುಂಡಿ ಮಾಡೋದ್ ಬದಲು ನೋಡಿ ಸರ್, ಇಲ್ಲಿ ಹಾಕಿ ನೋಡ್ರಿ ಮಣ್ಣು ಹಿಂಗೆ
ಹಾ ಹಾ ಮಡಕೆ ಮಾಡ್ತಾರಂತೆ ಈ ಮಣ್ಣಗೆ. ನೋಡಿ, ನಿಮ್ ಕಡೆ ಯಾರನ್ನ ಮಡಕೆ ಮಾಡೋರಿದ್ರೆ ಮಣ್ಣು ತುಂಬ್ಕೊಂಡು ಹೋಗಿ. ತುಂಬಾ ಚೆನ್ನಾಗಿದೆ ಮಣ್ಣು,
ಹೇಳಿ ಮಣ್ಣು ಅಲ್ವಾ?
ಜೇಡಿ ಮಣ್ಣು, ಹೂಳು, ಮತ್ತೆ ಫಲವತ್ತತೆ ಜಾಸ್ತಿ ಅದ ಇದ್ರಲ್ಲಿ.
ಇವಾಗ ಸ್ವಲ್ಪ
ಒಂದ್ ಹದಿನೈದು ದಿವಸ ನೀವು ಈ ಕೆಲಸ ಮಾಡ್ಬಿಟ್ರೆ ದೇಹ ಹಗುರವಾಗುತ್ತದೆ. ದೇವರಾಣೆ ತುಂಬಾ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ಈ ಕಿರಣ ಒಂದ್ ಐದ್ ನಿಮಿಷ ಇನ್ನೊಂಚೂರು ಮುಂದೆ ಅದು ಅದು ಇದು ನೆಸಕ್ಕಾಗಲ್ಲ.
ಚೆನ್ಕೆ ಕಿತ್ತೋತದೆ, ಅವ್ರು ಬಿಡಲ್ಲ. ಆ ಟ್ಯಾಂಕ್ ಬೇರೆ ಅರ್ಜೆಂಟಾಗಿ ನಿಂತ್ಕೊಂಡದೆ. ನಮ್ಮ ಇನ್ನೊಬ್ರು ಬಾಸ್ ನೋಡಿ ಸಾಕಾಗ್ಬಿಟ್ಟದೆ, ಶರ್ಟ್ ಬಿಚ್ಚಾಕ್ ನಿಂತವ್ರೆ ಕಾಮಗಾರಿಗೆ. ಹೂಳಿದ್ರೆ ನೀರಿರ್ತದೆ, ಕೆಳಗಡೆಗೆ ಏನಾದ್ರೂ ಮಣ್ಣು ಮರಳೇನಾದ್ರೂ ಸಿಕ್ಕಿದ್ರೆ ಅಥವಾ ಮಣ್ಣೇನಾದ್ರೂ ಸಿಕ್ಕಿದ್ರೆ ಕೆಳಗಡೆಗೆ ತೆಗೆದ್ರೆ ನೀರು ನಿಲ್ಲಲ್ಲ. ಸುತ್ತ ನೀಲಗಿರಿ, ನೀಲಗಿರಿ ಸಮಸ್ಯೆ ಬೇರೆ, ಫಾರೆಸ್ಟ್ ಅಲ್ಲೇ ನೀರ್ ತೆಗ ನೀಲಗಿರಿ ತೆಗ್ದಿಲ್ಲ, ನೀರು ಆಚೆ ಹೋಗಲ್ಲ. ಇಲ್ಲ, ಇದನ್ನ ಎಸೆದ್ ಘಾಸಿ, ಯಾಕೆಂದ್ರೆ ಒಂದ್ ಸ್ವಲ್ಪ ಚೆನ್ಕೆ ಚೆನ್ನಾಗಿಲ್ಲ, ಕಚ್ಕೊಳ್ಳುತ್ತೆ. ಕೈ ಕೆಸರು ಆದ್ರೆ ಬಾಯಿ ಮೊಸರು ಅಂತ ಹಿಂದಿನ ಕಾಲದಾಗ ಹೇಳೋರು. ಕೈ ಕೆಸರು ಆಗಲ್ಲ ಅಂದ್ರೆ ಎಲ್ಲ ಬಾಯಿ ಮೊಸರು ಮಾಡ್ಕೊಂತಾರೆ ಜನ. ಮನುಷ್ಯರೇನೋ ಮಾಡ್ಕೊಂಡು ನೀರು ಕುಡಿತಾರೆ, ಆದ್ರೆ ಪ್ರಾಣಿಗಳು ಹೇಳಿ ಆ ಪ್ರಾಣಿಗಳಿಗೆ ನೀರು ಕೊಡಕ್ ಒಬ್ರು ಯೋಚನೆ ಮಾಡಲ್ಲ. ಯಾಕೆಂದ್ರೆ ಮನುಷ್ಯನ್ಗೆ ನೀರು ಸಿಗ್ತಾ ಇಲ್ವಲ್ಲ, ಹಂಗಾಗ್ಬಿಟ್ಟದೆ. ಇದು ಕಾಡು ಪಕ್ಕ ಇರುವಂತಹ ಕಟ್ಟೆ. ಈ ಕಟ್ಟೆ ಹಿಂದೆ ನೀರು ಬ ನೀರು ಬತ್ತಿರ್ಲಿಲ್ವಂತೆ ಇದ್ರಾಗೆ. ಆದ್ರೆ ಇವಾಗ ಈ ರಣ ಬಿಸಿಲಿಗೆ ಯಾವ ಕೆರೆ ಕಟ್ಟೆಗಳು ತಾನೇ ಇರ್ತವೆ. ಇಲ್ಲಿಡೀರಿ ಜೀವಗಂಗೆ ಬರ್ತಾ ಇದೆ ಪ್ರಾಣಿಗಳಿಗೆ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಬಂದು ಶ್ರಮದಾನ ಮಾಡಿ ನೀರು ತುಂಬಾಕ್ತಾ ಇದ್ದೀವಿ ನೋಡಿ. ಆ ಕಡೆಯಿಂದ ಅದು ಫಾರೆಸ್ಟ್ ಏರಿಯಾ, ಆ ಕಡೆಯಿಂದ ಕಾಡಂದಿಗಳು, ಜಿಂಕೆಗಳು, ಮೊಲಗಳು, ಬೇರೆ ಬೇರೆ ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ಬಂದು ನೀರು ಕುಡಿತವೆ. ಆ ಕಾಡಲ್ಲೂ ಕೂಡ ಇಟ್ಟಿದೀವಲ್ಲ, ಅದರಲ್ಲೂ ಕೂಡ ನೀರು ಕುಡಿತವೆ. ಸ್ನೇಹಿತರೆ, ನೋಡಿದ್ರಲ್ಲ, ನಿಮ್ ಸುತ್ತಮುತ್ತ ಇಂಥ ಸಣ್ಣ ಪುಟ್ಟ ಕಟ್ಟೆಗಳು, ಕೆರೆಗಳಿದ್ರೆ ಸಾಧ್ಯವಾದಷ್ಟು ಇದು ಕಾಡು ಪ್ರಾಣಿಗಳು ಮತ್ತೆ ಸಾಕು ಪ್ರಾಣಿಗಳು ಎರಡೂ ನೀರು ಕುಡಿತವೆ. ಆ, ನೀರ್ ತುಂಬಾಕಿ ಅಂತ ಹೇಳೋದು ನಮ್ಮ ರಾಯರ ಬಳಗದ ಮಹತ್ವ. ತುಂಬಾ ಜನ ಇದಕ್ಕೆ ಕೈ ಜೋಡಿಸ್ತಾರೆ. ಇಲ್ಲಿ ಬಂದು ಪ್ರೆಸೆನ್ಸ್ ಇಲ್ಲದೆ ಇರ್ಬೋದು, ತುಂಬಾ ಜನ ಎಲ್ಲರೂ ಹಣಕಾಸಿನ ಸಹಾಯ ಮಾಡಿರ್ತಾರೆ. ಅವರವರ ಟೈಮಿನ ಅನುಸಾರ ಬಂದು ಇಲ್ಲಿ ಫಾರೆಸ್ಟ್ ಅಲ್ಲಿ ಆಗಿರ್ಬೋದು, ಇಲ್ಲಾಗಿರ್ಬೋದು ಕೆಲಸ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಈ ಕೆಲಸ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಹೊಸಬ್ರೆಲ್ಲ Subscribe ಮಾಡ್ಕೊಳ್ಳಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.